ನೋಡ್ಬೋದು ಬಂಧುಗಳೇ, ಇಲ್ಲಿ ಇದು ಯಾಕೆ ಸ್ಟ್ರೈಕ್ ಏನು ಏನು ಗೊತ್ತಾಗಿಲ್ಲ.
ಗೌಡ್ರ ಜೀವ ಹೊಡ್ಯಾರ, ಮಗನಿಗೆ ಜೀವ ಹೊಡ್ಲಾಕ ಬಂದಾರ ಇವತ್ತ.
ಹಾ ಹಾ.
ಪೊಲೀಸರು ಕೈ ತಪ್ಪಿಸ್ಕೊಂಡು ಹೋಗ್ಯಾರ. ದಿನ ಅತಿಕ್ರಮ ಬಡವ್ರ ಮೇಲೆ ಕಣ್ಣು ಕಿಸೋದು, ಹೊಡಿದಾಗ ಬರೋದು ಎಲ್ಲ ನಡೆದ.
ಹಾ,
ಸ್ವತಃ ಮಗನಿಗೆ ತಗೊಂಡ್ ಓಡಿ ಹೊಂಟಾರ. ನಿನ್ನ ಮಗನಿಗೆ ಕೊಲ್ತೇವ್ ಅಂತ ತಗೊಂಡ್ ಹೊಂಟಾರ. ನಿನ್ನ ಮಗನಿಗೆ ಜೀವ ಹೊಡಿತೇವೆ ಇವತ್ತ ಹಬ್ಬದ ದಿವಸ ಅಂತೇಳಿ ಮಗನಿಗೆ ತಗೊಂಡ್ ಓಡಿ ಹೊಂಟಾರ. ಆ ಪೊಲೀಸ್ ಕೈ ಹಾಯ್ ಹೋಗ್ಯಾನವ. ದಿನ ಒಂದು ಅತಿಕ್ರಮ ಊರಾಗ ನಡೆದದ. ಗೌಡ್ರ ಮನಿ ಸಲುವಾಗಿ, ಗೌಡ್ರ ಸಲುವಾಗಿ ನಾವು ಮನಿಗೆ ಬಂದ್ರ ನಾವು ಸತತ ಅಂಜಿಕೆ ಭಯ ಅದ. ನಿಮಗೂ ಖಲಾಸ್ ಮಾಡ್ತೇವೆ ಅಂತ ದಿನ ಅಂಜಿಕೆ ಅದ. ಅದಕ್ಕೆ ನಾವು ಊರಾಗ ಬಡವ್ರ ಸಿಕ್ಕರೆ ಬದುಕಪ್ಪ ಉಳಿಲಿಕ್ಕೆ ಅದಕ್ಕೆ ಸರ್ಕಾರಕ್ಕ ಯಾನ್ ನ್ಯಾಯ ಕೊಡ್ತಾರ ಯಾನಿಲ್ಲ, ಬಡವ್ರಿಗೆ ಉಳಿಸ್ತಾರ, ಬಡವ್ರಿಗೆ ಹೊಡಿತಾರ.
ಎಷ್ಟ್ ಮಂದಿ ಬಂದಿರಿ?
ಎಷ್ಟ್ ನಾವು
ಕಿಡ್ನಾಪ್ ಮಾಡ್ಲಕ್ ಕಿಡ್ನಾಪ್ ಮಾಡ್ಲಕ್ ಕಿಡ್ನಾಪ್ ಮಾಡ್ಲಕ್ ಕೇಸ್ ಮಂದಿ ಬಂದಿರು?
ಆ
ಹುಡುಗ ಕಿಡ್ನಾಪ್ ಮಾಡ್ಲಕ್ ಕೇಸ್ ಮಂದಿ ಬಂದಿರು?
ಒಬ್ಬ ನಾವು ನೋಡುದು ಒಬ್ಬ, ನಾವು ನೋಡಿದ್ ಇಬ್ರು.
ಓಡಿ ಹೋದ, ಸಿಕ್ಕಿದ?
ಆ, ಅಯ್ಯೋ, ಓಡ್ ಹೋದ. ಪಟ್ ಪಟ್ ಅಲ್ಲೇ ಬಿದ್ದದ.
ಹಾ ಹಾ.
ಪಟ್ ಪಟ್ ಅಲ್ಲೇ ಹಿಡಿಯೋಟ್ ಕೈಯಲ್ಲಿ ಕಸ್ಕೊಂಡ್ ಓಡಿ ಹೋಗ್ಬಿಟ್ಟ ನಾವು.
ಯಾವ ಊರಾಗ್ರಿ?
ಇಲ್ಲೇ ನಿಮ್ಮ ಅವ್ರ ಮನ್ಯಾಗ, ಅವ್ರ ಮನೆಗೆ ಬಂದ ಡಿಪಾರ್ಟ್ಮೆಂಟ್ ಸತ್ತ ಬಳಕ ಏನ್ ಮಾಡೋರು? ಮನಿತನ ಕೂಸಿಗೆ ತಗೊಂಡ್ ಹೊಂಟಿದ್ದವ. ಬಂದು ಬಂದ ಅವ್ರ ಕಾಕನ ಮಗ ಕೈಯನ್ನು ಕಸ್ಕೊಂಡ, ಕೈಯನ್ನು ಮಂದಿ ಬಾಳೆ ಆಗಲ್ಲ ಬಿಟ್ಟು ಓಡಿ ಹೋಗ್ಯಾನ. ಅವನಿಗೆ ಕಲ್ ಖಲಾಸ್ ಮಾಡಿ ಹೋಗ್ತಲ್ಲ ಹತ್ತಿದವ.
ಜೀವ ಹೊಡ್ಲಿಕ್ ಬಂದಾರ, ಜೀವ ಸಣ್ಣ ಖುಷಿಗೆ, ಎರಡು ವರ್ಷದ ಖುಷಿಗೆ ಜೀವ ಹೊಡ್ಲಿಕ್ ಜೀವ ಹೊಡ್ಲಿಕ್ ಬಂದಾರ.
ಹಾ ರೀ.
ಸಣ್ಣ ಕೂಸು, ಯ- ಅವ ಒಂದೇ ಮಗ, ಗಂಡಸ ಮಗ, ಒಂದೇ ಮಗ ಮಗನಿಗೆ ತಗೊಂಡ್ ಹೊಟ್ಟಿದವ ಕೊಲ್ಲಕ್ಕ.
ಹಾ ಹಾ ಹಾ.
ಈ ಎಲ್ಲಾ ಊರನ ಹೋಗಿದ್ದೆವು, ಎಲ್ಲಾ ಊರನ ಬೆನ್ನಿ
ಎಲ್ಲಾರು ಊರಾಗಿದ್ದವು. ಗಂಡಳೆಲ್ಲ ಊರ ಹೋಗ್ಯದ ದೇವ್ರಿಗೆ ಬನ್ನಿ ಕೊಡ್ಲಕ್ಕ.
ಯಾರು ನೀವು?
ಕೊಡ್ಲಾಕ ಬಂದಿದ್ದೇವು, ಬೆನ್ನ ಹತ್ತಿ ಸಿಕ್ಕಿಲ್ಲವ.
ನಿಮ್ಮ
ಹತ್ತು ಹದಿನೈದು ಮಿನಿಟ್ನ್ಯಾಗ ಊರಾಗ ಹೋಗಿದ್ದೇವ, ಐದು ಮಿನಿಟ್ನಾಗ ಅವ ಡೈರೆಕ್ಟ್ ನಮ್ಮ ಹೊಲಕ್ಕೆ ಬಂದಾನ.
ಮಾತಾಡ್ರಿ.
ಹೊಲಕ್ಕೆ ಬಂದನವ.
ಹಾ ಹಾ. ಯಾ ಅದು ಇದು.
ನಾವು ಗೌಡ್ರ ತಮ್ಮವ್ರು ನಾವು ಏನ್ರಿ, ನಾವು ಇವತ್ತಲ್ಲಿ ಸ್ವಲ್ಪ ಕಾರ್ಯಕ್ರಮ ಮಾಡಿದ್ ಗುಡಿಯಾಗ ಹಂಗ ಊರಾಗ ಎಲ್ಲಾ ನಮ್ಮ ಗಂಡು ಮಕ್ಕಳು ಎಲ್ಲಾರು ಕೂಡಿ ಹೆಣ್ಮಕ್ಳು ಅಟ್ಟೆ ಮನ್ಯಾಗ ಬಿಟ್ಟು ನಾವು ವಾಡ ಕಡೆ ಹೋಗಿದೇವ್ರಿ. ಹೋಗಿ ಒಟ್ಟು ಹತ್ತು ಮಿನಿಟ್ ಆಗ್ಯದ್ರಿ. ಅಟ್ರಾಗಿ ಅವ್ರು ಐದೇ ಮಿನಿಟ್ನಾಗ ಬಂದೇ ಬಿಡ್ರಿ.
ಅವ್ರು ಎಷ್ಟು ಮಂದಿ ಬಂದ್ರ ಗೊತ್ತಾ? ಇಬ್ರು ಸಿಕ್ಕಾರ ನಮ್ಮ ಕೈಯಾಗ.
ಇಬ್ಬರು ಸಿಕ್ಕಾರ್ರಿ.
ಅವ್ರು ಅದಾರ.
ಒಬ್ಬ ಕಡೆ ಹೋಗ್ಯಾನ್ರಿ.
ಅವ್ರ ಹೆಸರು ಏನ್ರಿ?
ಅದಾನ್ರಿ ಅವ ಇಲ್ಲೇ ಅದಾನ. ಇವತ್ತು ಬರ್ತಾನ, ನಾಳೆಗೆ ಬರ್ತಾನ.
ಅಂದ್ರ ನಮಗೆ ಯಾರು ರಕ್ಷಣೆ ಬೇಕ್ರಿ?
ಅವ್ರ ಹೆಸರೇನು?